Hello friends, welcome to Dreamers English. So friend, ಇವತ್ತು ನಾವು ಲಿಟ್ರರಿ ಟರ್ಮ್ಸನ್ನು ನೋಡ್ತಾ ಬರೋಣ. ಈಗ ಏನಿದು ಲಿಟ್ರರಿ ಟರ್ಮ್ಸು ಮತ್ತು ಇವುಗಳನ್ನು ಲಿಟ್ರೇಚರ್ಗಳಲ್ಲಿ ಏಕೆ ಬಳಸಬೇಕು, ಮತ್ತು ಡ್ರಾಮಾಗಳು ಅಂದ್ರೇನು, ಡ್ರಾಮಾದ ಟೆಕ್ನಿಕ್ಗಳು ಯಾವುವು, ಇಂಥ ಟೆಕ್ನಿಕ್ಗಳನ್ನು ಮತ್ತು ಡಿವೈಸ್ಗಳನ್ನು ಹೇಳಲಿಕ್ಕೆ ನಾವು ಈ ಲಿಟ್ರರಿ ಟರ್ಮ್ಸನ್ನು ಬಳಸ್ತೇವೆ ಲಿಟ್ರೇಚರಲ್ಲಿ. ಇದು ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ವಿಷಯ ಇದು. ಯಾಕಂತಂದರೆ ನೀವು ಯಾವುದನ್ನು ನಾವು ಇದನ್ನು ಏನಂದರೆ ಒಂದು ಸ್ಟ್ರಕ್ಚರನ್ನು ನೋಡಿಕೊಂಡು ಅದನ್ನು ಇದೆ ಅಂತ ಹೇಳಿದ್ರೂ ಸಹ ಅದನ್ನು ಹೇಗೆ ಇಂಪ್ರೂವ್ಡ್ ಆಗಿ ನಾವು ಆ ಒಂದು ನಾವೆಲನ್ನಾಗಲಿ, ಆ ಒಂದು ಪೊಯಮನ್ನಾಗಲಿ, ಆ ಒಂದು ಡ್ರಾಮನ್ನಾಗಲಿ ಹೇಗೆ ತುಂಬ ಇಫೆಕ್ಟಿವ್ ಆಗಿ ನಾವು ಅದನ್ನು ಆಡಿಯನ್ಸಿಗೆ ತಲುಪಿಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ರೀತಿಯಾಗಿ ನಾವೇನಾದರೂ ಅದನ್ನು ತುಂಬ ವೇರಿಯಸ್ ಆಗಿ ಹಾಗೆ ತುಂಬ ಫೇಮಸ್ ಆಗಿ ತುಂಬ ಈಸಿಯಾಗಿ ಜನರಿಗೆ ಆ ಒಂದು ನಮ್ಮ ಒಂದು ಬರೆದಂಥ ವರ್ಕ್ ಆಫ್ ಆರ್ಟ್ ತಲುಪಬೇಕಾದ್ರೆ ಇಂಥ ಒಂದು ಡಿವೈಸಸನ್ನು ನಾವು ಯೂಸ್ ಮಾಡಬೇಕಾಗುತ್ತೆ. ಈ ಡಿವೈಸಿಂದ ತುಂಬ ಸರಳವಾಗಿ ಯಾವ ಒಂದು ಕಾಮನ್ ಮ್ಯಾನಿಗೂ ಅದು ಈ ಕತೆ ಏನು, ಅದರ ವಿಶೇಷತೆ ಏನು ಮತ್ತು ಅದು ಹೇಗೆ ಅವನಿಗೆ ಮನಮುಟ್ಟಿತು ಅನ್ನೋದನ್ನು ನಾವು ಈ ಒಂದು ಲಿಟ್ರರಿ ಟರ್ಮ್ಸ್ಗಳನ್ನು ಬಳಸುವುದರ ಮೂಲಕ ತುಂಬ ಇಫೆಕ್ಟಿವ್ ಆಗಿ ಒಂದು ವರ್ಕ್ ಆಫ್ ಆರ್ಟನ್ನು ಒಂದು ಎಸ್ಥ್ಯಾಟಿಕ್ ವರ್ಕ್ ಆಫ್ ಆರ್ಟಾಗಿ ಕ್ರಿಯೇಟ್ ಮಾಡ್ಬೋದಾಗಿದೆ. ಸೊ ಈಗ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮೊದಲು ನಾವು ಏನು ಮಾಡೋಣ ಅಂದರೆ ಈ ಲಿಟ್ರರಿ ಟರ್ಮ್ಸ್ ಅಂದರೆ ಏನು ಅನ್ನೋದನ್ನು ನೋಡೋಣ. Literary terms are a techniques. ಇದು ಈ words used to describe techniques ಅಂದರೆ ಇದು ಏನಂದರೆ ಒಂದು ಕೈಂಡ್ ಆಫ್ ಅ ಟೆಕ್ನಿಕ್. ಇದು ಒಂದು ಡಿವೈಸು ಹೌದು. ಹೇಗೆ ನಾವು ಮೊಬೈಲ್ ಫೋನ್ಗಳಲ್ಲಿ ಒಂದು ಡಿವೈಸನ್ನು ಯೂಸ್ ಮಾಡಿ ಇನ್ನೊಂದು ನಮ್ಮ ಒಂದು ಏನು ಒಂದು ಗುರಿ ತಲುಪಬೇಕಾಗಿರುತ್ತೆ ಅದನ್ನು ತಲುಪ್ತೀವೋ, ಅದೇ ರೀತಿ ಒಂದು ಈ ಲಿಟ್ರೇಚರಲ್ಲಿ ಒಂದು ನಾವೆಲನ್ನು ಒಂದು ಸಕ್ಸಸ್ಫುಲ್ ಮಾಡಬೇಕಾದ್ರೆ, ಇಲ್ಲ ಅದನ್ನು ನಾವೆಲ್ಲೇ ಅಂತ ನಾವು ಕನ್ಸಿಡರ್ ಮಾಡಬೇಕಾದ್ರೆ ಈ ರೀತಿಯ ಕೆಲವೊಂದು ಟೆಕ್ನಿಕ್ಗಳನ್ನು ನಾವು ಯೂಸ್ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ಡಿವೈಸ್ಗಳನ್ನು ಯೂಸ್ ಮಾಡ್ತೇವೆ. ಸೊ ಇದನ್ನು ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಲಿಟ್ರೇಚರಲ್ಲಿ ಯೂಸ್ ಮಾಡ್ತೇವೆ. ಇದು ಯಾವುದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ ಅಂದರೆ ಅನಲೈಸ್ ಮಾಡಲಿಕ್ಕೆ, ಒಂದು ವರ್ಕ್ ಆಫ್ ಆರ್ಟನ್ನು ಅಂಡರ್ಸ್ಟ್ಯಾಂಡ್ ಮಾಡಲಿಕ್ಕೆ, ಅರ್ಥ ಮಾಡ್ಕೊಳ್ಳೋಕ್ಕೆ, ಹಾಗೂ ಇಂಟರ್ಪ್ರೀಟ್ ಅದನ್ನು ಸರಳವಾಗಿ ಇನ್ನೊಬ್ಬರಿಗೆ ಮನಮುಟ್ಟುವಂತೆ ಹೇಳಲಿಕ್ಕೆ ಈ ರೀತಿಯ ಲಿಟ್ರರಿ ಟರ್ಮ್ಸ್ಗಳನ್ನು ನಾವು ಬಳಸ್ತೇವೆ. ತುಂಬ ಲಿಟ್ರರಿ ಟರ್ಮ್ಸ್ ಎಲ್ಲ ಇದೆ. ಅದರಲ್ಲಿ ನಾ ಕೆಲವೊಂದು ಎಕ್ಸಾಂಪಲನ್ನು ಹಾಗೆ ಬರೆದಿದ್ದೀನಿ ಇಲ್ಲಿ, ಇದನ್ನು ನೋಡ್ಬೋದು. Simile ಇದೆ, Metaphor ಇದೆ, ಐರನಿ ಇದೆ, ಇಮೇಜರಿ ಇದೆ, ಸಿಂಬಾಲಿಸಮ್ ಇದೆ, ಅಲಿಟ್ರೇಷನ್ಸ್ ಎಲ್ಲ ಇದೆ. ಈಗ ಒಂದೊಂದಾಗಿ ಅವನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ, ಹಾಗೆ ನೋಡ್ತಾ ಹೋಗೋಣ. ಮೊದಲನೆಯದ್ದು Allegory ಅಂತ. Allegory ಏನಿದು? Allegory ಅಂತಂದರೆ ಒಂದು ಸ್ಟೋರಿ ಅಥವಾ ಒಂದು ಪೋಯಮ್ಮಲ್ಲಿ ಇಲ್ಲಿ ಕ್ಯಾರೆಕ್ಟರ್ಸ್ಗಳೆಲ್ಲ ಇರ್ತವೆ.
ಅಥವಾ ಕೆಲವೊಂದು ಇವೆಂಟ್ಸ್ಗಳನ್ನು, ಅಥವಾ ಕೆಲವೊಂದು ಸೆಟ್ಟಿಂಗ್ಸ್, ಅಂದರೆ ಚಿಕ್ಕ ಚಿಕ್ಕ ಒಂದು ಕ್ಯಾರೆಕ್ಟರ್ಗಳು, ಇಲ್ಲ ಒಂದು ಮನೆ ಇರ್ಬೋದು, ಇಲ್ಲ ಒಂದು ನೇಚರ್ ಇರ್ಬೋದು, ಒಂದು ಗಿಡ ಇರ್ಬೋದು. ಇದು ಎಲ್ಲ ಏನು ಮಾಡುತ್ತಂದರೆ ಒಂದು ಸಿಂಬಾಲಿಕಲ್ ಆಗಿ ಒಂದು ಸಿಂಬಾಲಿಕಲಿ ಇನ್ನೊಂದು ಮೀನಿಂಗನ್ನು ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. The meaning it creates very different kind of a meanings. Usually ಕೆಲವೊಂದು ಸ್ಟೋರಿಗಳಲ್ಲಿ ನಾವು ಕೆಲವೊಂದು ಕ್ಯಾರೆಕ್ಟರ್ಗಳು, ಕೆಲವೊಂದು ಸಿಂಬಾಲ್ಗಳನ್ನು ನೋಡಿದ್ರೆ ಅದು ಒಂದು ಮೋರಲ್ ಸ್ಟೋರಿಯನ್ನೇ ಹೇಳಿರ್ಬೋದು, ಇಲ್ಲ ಪೊಲಿಟಿಕಲಿ ಇಂಡೈರೆಕ್ಟಾಗಿ ಇನ್ನೊಬ್ಬನ ಕ್ರಿಟಿಸೈಸ್ ಮಾಡಲಿಕ್ಕೆ ಆ ಸಿಂಬಾಲನ್ನು ಬಳಸಿರ್ಬೋದು, ಇಲ್ಲ ಒಂದು ಸ್ಪಿರಿಚುವಲ್ ಮೆಸೇಜನ್ನು ಅದು ಕನ್ವೆ ಮಾಡಿರ್ಬೋದು. ಸೊ ಇಲ್ಲಿ ಕೆಲವೊಂದು ಅಂದರೆ ಒಂದು ಲಿಟ್ರಲ್ ಸಿಂಬಾಲ್ ಆದರೂ ಇರ್ಬೋದು, ಇಲ್ಲ ಒಂದು ಪೊಲಿಟಿಕಲ್ ಸಿಂಬಾಲು, ಸೋಷಿಯಲ್ ಸಿಂಬಾಲು, ಯಾವುದಾದ್ರೂ ಒಂದು ಸಿಂಬಾಲ್ ಇರ್ಬೋದು. ನಾನು ಎಕ್ಸಾಂಪಲ್ ಕೊಡೋದಾದರೆ ಈಗ ನಾವು ಏನಂದರೆ ಈ ಒಂದು ಕೆಲವೊಂದು ವಿಷಯಗಳನ್ನು ಮಾತಾಡ್ತಾ ಹೋಗ್ತೇವೆ ಆ ಪ್ರೋಸು, ಪೋಯೆಟ್ರಿ ಮತ್ತು ಡ್ರಾಮಾಗಳಲ್ಲಿ. ಆ ಒಂದು ಎಕ್ಸಾಂಪಲ್ ಮೂಲಕ ನಾವು ಇಲ್ಲಿ ನೋಡೋಣ. ಏನಂದರೆ ಒಂದು ಎನಿಮಲ್ ಫಾರ್ಮ್ ಅಂತ ಜಾರ್ಜ್ ಆರ್ವೆಲ್ ಅವರು ಬರೆದಂಥ ಒಂದು ನಾವೆಲ್ ಇದು ಎನಿಮಲ್ ಫಾರ್ಮ್. ಇಲ್ಲಿ ಪಿಗ್ಸ್ಗಳೆಲ್ಲ ಬರ್ತವೆ. ಅಂದರೆ ಒಂದು ಎನಿಮಲ್ ಫಾರ್ಮಲ್ಲಿ ತುಂಬ ವೆರೈಟಿ ಆಫ್ ಎನಿಮಲ್ಸ್ ಎಲ್ಲ ಇರ್ತವೆ. ಅವು ಏನಂದರೆ ಮುಂದೆ ತನ್ನ ಒಂದು ಮಾಲೀಕನಿಂದ ಮನನೊಂದು ಮತ್ತು ಅವನ ಒಂದು ಟಾರ್ಚರನ್ನು ತಡ್ಕೊಳ್ಳೋಕ್ಕಾಗ್ದೇ ಅವು ಎಲ್ಲ ರಿವೋಲ್ಟ್ ಮಾಡ್ತವೆ, ಅಂದರೆ ರೆಬಲ್ ಆಗ್ತವೆ, ಕ್ರಾಂತಿಯನ್ನು ಮಾಡ್ತವೆ. ಯಾರ ವಿರುದ್ಧ ಅಂದರೆ ಮನುಷ್ಯನ ವಿರುದ್ಧ. ಸೊ ಆಗ ಈ ಒಂದು ಎನಿಮಲ್ಗೆ ಯಾರು ಲೀಡರ್ ಆಗ್ತಾರೆ ಅಂತಂದರೆ ಪಿಗ್. ಅದರಲ್ಲಿ ಎಸ್ಪೆಷಲಿ ಯಾವ ಒಂದು ಹೆಡ್ ಪಿಗ್ ಅಂತಂದರೆ ನ್ಯಾಪೋಲಿಯನ್ ಅಂತ. ಅದರ ನ್ಯಾಪೋಲಿಯನ್ ಅನ್ನೋದು ಆ ಪಿಗ್ಗನ ಹೆಸರು. ಇವನನ್ನು ನಾವೇನು ಮಾಡ್ತೀವಿ ಅಂದರೆ ಇಂಡೈರೆಕ್ಟಾಗಿ ಈ ರಷ್ಯನ್ ಲೀಡರ್ ಇದ್ದಾರಲ್ಲ ಸ್ಟಾಲಿನ್, ಜೋಸೆಫ್ ಸ್ಟಾಲಿನಿಗೆ ಕಂಪೇರ್ ಮಾಡಲಾಗುತ್ತೆ. ಸೊ ಇಲ್ಲಿ ಸಿಂಬಾಲನ್ನು ಏನು ಯೂಸ್ ಮಾಡಿದ್ದೀವಿ, ಒಂದು ಪಿಗ್ ಅನ್ನೋ ಒಂದು ಸಿಂಬಾಲನ್ನು ಹೇಳಿ ಇದನ್ನು ಒಂದು ಮೀನಿಂಗ್ ಆಗಿ ಕ್ರಿಯೇಟ್ ಮಾಡಿದ್ದೀವಿ. ಯಾವ ಮೀನಿಂಗ್ ಅಂದರೆ ಸ್ಟಾಲಿನ್ ಅನ್ನೋ ಒಂದು ಅರ್ಥದಲ್ಲಿ. ಸೊ ಈ ರೀತಿ ನಾವು ಎಲೆಗರಿಯನ್ನು ಬಳಸ್ಕೊಂಡು ಹೋಗ್ತೇವೆ. ಹಾಗೆ ಪಿಲ್ಗ್ರಿಮ್ಸ್ ಫಾರ್ ಪ್ರೋಗ್ರೆಸ್ ಅಂತ ಬರುತ್ತೆ, ಜಾನ್ ಬನಿಯನ್ ಬರೆದಿರೋದು. ಇಲ್ಲಿ ಕ್ರಿಶ್ಚಿಯನ್ ಅನ್ನೋರು ಯಾರು ಕ್ರಿಶ್ಚಿಯನ್ ಅಂತಂದರೆ ಅವನ ಅರ್ಥದಲ್ಲಿ ಒಂದು ಹ್ಯೂಮನ್ ಸೋಲ್, ಪ್ಯೂರ್ ಆಗಿರುವಂಥ ಮನುಷ್ಯ, ಹ್ಯೂಮನ್ ಆಗಿರುವವನು. ಅವನ ಒಂದು ಜರ್ನಿ ನೋಡ್ತೇವೆ ಅಲ್ಲಿ ಏನಂದರೆ ಸ್ಪಿರಿಚುವಲ್ ಗ್ರೋತ್ ಆಗಬೇಕು ಹೊರತು ಈ ಎಕನಾಮಿಕಲ್ ಗ್ರೋತ್ ಅಲ್ಲ. ಮನುಷ್ಯ ಒಂದು ಆಧ್ಯಾತ್ಮಿಕವಾಗಿ ಮುಂದೆ ಸಾಗಬೇಕು. ಈ ಆಧ್ಯಾತ್ಮಿಕ ಒಂದು ಸಾಗು, ಆ ಒಂದು ಹೋರಾಟನ ನಾವು ಕ್ರಿಶ್ಚಿಯನ್ ಅಂತ ಒಂದು ಸಿಂಬಾಲನ್ನು ಯೂಸ್ ಮಾಡಿ ಹೇಳ್ತೇವೆ. ಹಾಗೆ ಪೇರಿ ಕ್ವೀನ್ ಅಂತ ಬರುತ್ತೆ ಸ್ಪೆನ್ಸರ್. ಈ ಪೇರಿ ಕ್ವೀನಿನ ವಿಶೇಷತೆ ಏನಂತಂತಂದರೆ ಇಲ್ಲಿ ಹೋಲಿನೆಸ್ಸು ಮತ್ತು ಹೋಲಿನೆಸ್ಸು ಅಂತ ಒಂದು ಕ್ಯಾರೆಕ್ಟರನ್ನು ಬಳಸ್ತೇವೆ. ಹಾಗೆ ರೆಡ್ ಕ್ರಾಸ್ ಅಂತ, ರೆಡ್ ಕ್ರಾಸ್ ನೈಟ್ ಅಂತ ಇನ್ನೊಂದು ಎರಡು ಕ್ಯಾರೆಕ್ಟರ್ ಬರುತ್ತೆ. ಈ ಎರಡು ಕ್ಯಾರೆಕ್ಟರ್ ಏನನ್ನು ಸೂಚಿಸ್ತವೆ ಅಂದರೆ ವರ್ಚ್ಯೂಸ್, ಸದ್ಗುಣಗಳನ್ನು ಸೂಚಿಸ್ತವೆ. ಹಾಗೆ ಲಾರ್ಡ್ ಆಫ್ the ಫ್ಲೈಸಲ್ಲಿ ಐಲ್ಯಾಂಡ್ ಅನ್ನೋ ಒಂದು ಸಿಂಬಾಲ್ ಬರುತ್ತೆ. ಐಲ್ಯಾಂಡ್ ಅಂದರೆ ಸೊಸೈಟಿ ಅಂದಂಗೆ, ಬಾಯ್ಸ್ ಅಂದಂಗೆ, ಒಂದು ಬಿಹೇವಿಯರ್ ಅಂದಂಗೆ.
ಸೊ ಹಾಗೆ ಇನ್ನೊಂದು ಬಿಹೇವಿಯರ್ ಅಂತ ಬರುತ್ತೆ. ಬಿಹೇವಿಯರ್ ಅಂತ ಅರ್ಥ ಇಲ್ಲಿ ಹ್ಯೂಮನ್ ಇನ್ಸ್ಟಿಂಕ್ಟ್ ಅಂದರೆ ಮನುಷ್ಯನ ಒಳಗಿರುವಂಥ ಈ ಪ್ರಾಣಿತ್ವ, ಅದನ್ನು ಹೈಲೈಟ್ ಮಾಡಲಾಗುತ್ತೆ. ಹೀಗೆ ಎವ್ರಿ ಮ್ಯಾನ್ ಅಂತ ಒಂದು ಮೆಡಿವಲ್ ಇಂಗ್ಲೀಷಿನ ಒಂದು ಪ್ಲೇ ಇದು, the beginning of the first play. ಆಗ ಏನಂದರೆ ಇಲ್ಲಿ ಎವ್ರಿ ಮ್ಯಾನ್ ಅಂದರೆ ಅರ್ಥ ಯಾರು ಅಂತಂದರೆ ಆರ್ಡಿನರಿ ಮನುಷ್ಯರು, ಒಬ್ಬ ಒಳ್ಳೆಯ ಮನುಷ್ಯರು, ಒಳ್ಳೆಯ ಕೆಲಸ ಮಾಡುವವರು, ನಾಲೆಜನ್ನು. ಮತ್ತು ಹಾಗೆ ಇದರಲ್ಲಿ ಇನ್ನೊಂದು ನಾಲೆಜ್ ಅಂತ ಒಂದು ವರ್ಡ್ ಬರುತ್ತೆ. ಈ ನಾಲೆಜನ್ನು ಪರ್ಸೋನಿಫೈಡ್ ಯಾವುದಕ್ಕೆ ಮಾಡ್ತಾರೆ ಅಂದರೆ ಈ ಮೋರಲ್ ಲೈಫನ್ನು ಹೇಳಲಿಕ್ಕೆ. ಸೊ ಈ ರೀತಿ ನಾವು ಅಲೆಗರಿಯನ್ನು ಬಳಸ್ತೇವೆ. ಅಲೆಗರೀಸ್ ಆಲ್ವೇಸ್ ಅ ಸಿಂಬಾಲಿಕ್ ಆಗಿರ್ತವೆ, ಲಿಟ್ರಲ್ ಮೀನಿಂಗನ್ನು ಕ್ರಿಯೇಟ್ ಮಾಡ್ತವೆ ಸ್ಟೋರಿಯಲ್ಲಿ. ಇಲ್ಲಿ ನಾವೊಂದು ಡೀಪರ್ ಮೀನಿಂಗನ್ನು ನೋಡ್ಬೋದಾಗಿದೆ. ಇನ್ನು ಎರಡನೇ literary terms ಯಾವುದಂದರೆ Simile. ನೀವು ಆಲ್ರೆಡಿ ಕಲ್ತಿರ್ತೀರಿ SSLCಗಳಲ್ಲಿ ಮತ್ತು PUCಗಳಲ್ಲೆಲ್ಲ ಈ Simile ಅಂದರೆ ಏನಂತ ಗೊತ್ತಾಗುತ್ತೆ. ಅಲ್ಲಿ ಒಂದು ಫಿಗರ್ಸ್ ಆಫ್ ಸ್ಪೀಚ್ ಆಗಿ ಯೂಸ್ ಮಾಡ್ತೇವೆ. ಫಿಗರ್ಸ್ ಆಫ್ ಸ್ಪೀಚ್ ಅಂದರೂ they are also like a techniques ಮತ್ತು ಡಿವೈಸ್ಗಳು ಅದು. ಸೊ ಇಲ್ಲಿ Simile ಅಂದರೆ ನಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಇಲ್ಲಿ ಕಂಪ್ಯಾರಿಸನನ್ನು ನಡೆಯುತ್ತೆ. ಕಂಪ್ಯಾರಿಸನ್ ಯಾರ ಮಧ್ಯೆ ನಡೆಯುತ್ತೆ ಅಂದರೆ ಎರಡು ಅನ್ಲೈಕ್ ಥಿಂಗ್ಸ್, ಅಂದರೆ ಬೇರೆ ಬೇರೆ ಒಂದು ವಸ್ತುಗಳು ಇರ್ಬೋದು, ವ್ಯಕ್ತಿಗಳು ಇರ್ಬೋದು, ಇಲ್ಲ ಬೇರೆ ಬೇರೆ ಕ್ವಾಲಿಟಿ ಇರ್ಬೋದು. ಈ ಎರಡೂ ಕ್ವಾಲಿಟಿಯನ್ನು ಲೈಕ್ ಅಥವಾ ಆ್ಯಸ್ ಅನ್ನೋ ಒಂದು ಶಬ್ದನ ಬಳಸಿ ನಾವು ಏನು ಮಾಡ್ತೀವಿ ಅಂದರೆ ಜೋಡಿಸ್ತೇವೆ. ಇವು ಯಾವುದಕ್ಕೆ ಉಪಯೋಗ ಆಗುತ್ತೆ ಅಂದರೆ ಒಂದು ವಿವಿಡ್ ಇಮೇಜರಿಯನ್ನು ಕ್ರಿಯೇಟ್ ಮಾಡ್ತೇವೆ, ಒಂದು ಪಿಕ್ಚರನ್ನು ನಮ್ಮ ತಲೆಯಲ್ಲಿ ಕೊಡ್ತವೆ. ಹಾಗೆ ಎಕ್ಸ್ಪ್ರೆಷನ್ಸನ್ನು, ಎಮೋಷನ್ಸನ್ನು, ತುಂಬ ಎಮೋಷನ್ಸನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ನಾವು ಕಂಪ್ಯಾರಿಸನನ್ನು, ಸಿಮಿಲಿಯನ್ನು ಬಳಸ್ತೇವೆ. ಇಲ್ಲಿ ಇವುಗಳನ್ನು ಹೆಚ್ಚಾನು ಹೆಚ್ಚು ನಾವು ಪೊಯೆಟ್ರಿಯಲ್ಲಿ ಬಳಸ್ತೇವೆ, ಪ್ರೋಸಲ್ಲೂ ಬಳಸ್ತೇವೆ, ಕೆಲವೊಮ್ಮೆ ಸ್ಪೀಚ್ ಮಾತಾಡಬೇಕಾದ್ರೂ ಬಳಸ್ತೇ ಹೋಗ್ತೇವೆ. ಇಲ್ಲಿ ಕೆಲವೊಂದು ಎಕ್ಸಾಂಪಲನ್ನು ನಾನು ಆಲ್ರೆಡಿ ಬರೆದಿದ್ದೀನಿ. ಏನು ಎಕ್ಸಾಂಪಲ್ ಅಂದರೆ her eyes shone like a stars ಅಂತ. ಅವಳು ಅಂದರೆ ಮನುಷ್ಯ, ಒಂದು ಹುಡುಗಿಯ ಕಣ್ಣುಗಳು ಮತ್ತು ಸ್ಟಾರ್ಸು ಎರಡು ಬೇರೆ ಬೇರೆಯಾಗಿರುವಂಥ ವಸ್ತುಗಳು ಇವು. ಅಂದರೆ ಹುಡುಗಿ ಅನ್ನೋ ಒಬ್ಬ ಮನುಷ್ಯನ ಕಣ್ಣುಗಳು, ಹಾಗೆ ಸ್ಟಾರ್ಸ್ ಅನ್ನೋದು ಒಂದು ಆಬ್ಜೆಕ್ಟು. ಸೊ ಇವು ಎರಡನ್ನು ನಾವು ಏನು ಮಾಡ್ತೀವಿ ಅಂತಂದರೆ ಕಂಪೇರ್ ಮಾಡ್ತೇವೆ. ಅಂದರೆ ಐಸು ಮತ್ತು ಸ್ಟಾರನ್ನು ಕಂಪೇರ್ ಮಾಡಬೇಕಾದ್ರೆ ಇಲ್ಲಿ ಲೈಕ್ ಅನ್ನೋ ವರ್ಡನ್ನು ಬಳಸ್ತೇವೆ. Her eyes shone like stars ಅಂದರೆ ಅರ್ಥ ಕಣ್ಣುಗಳು ಅಂದರೆ ಶೈನಿಂಗು, ಬ್ರೈಟು, ವೆರಿ ಅಟ್ರಾಕ್ಟಿವ್ ಆಗಿರುವಂಥದ್ದು. ಸೊ ಅದಕ್ಕಾಗಿ ಇಲ್ಲಿ ಅದನ್ನು ತಗೊಂಡು ಅದೇ ರೀತಿ ಕ್ವಾಲಿಟಿ ಯಾವುದಿದೆ, ಸ್ಟಾರನ್ನು ತುಂಬ ಬ್ರೈಟ್ ಆಗಿರುತ್ತೆ, ಶೈನ್ ಮಾಡ್ತಾ ಇರುತ್ತೆ, ವೆರಿ ಅಟ್ರಾಕ್ಟಿವ್ ಆಗಿರುತ್ತೆ. ಈ ಎರಡು ವಿವಿಧ ಅಂದರೆ ಡಿಫ್ರೆಂಟ್ ಆಗಿರುವಂತಹ ಒಂದು ಕ್ವಾಲಿಟಿಯನ್ನು ಆ್ಯಸು ಮತ್ತು ಲೈಕ್ಗಳನ್ನು ಬಳಸೋದ್ರಿಂದ ಅದನ್ನು ಕಂಪೇರ್ ಮಾಡ್ತೇವೆ. ಅದಕ್ಕೆ ನಾವು Simile ಅಂತ ಕರಿತೇವೆ. ತುಂಬ ಎಕ್ಸಾಂಪಲ್ ಇದೆ, ಆ ಎಕ್ಸಾಂಪಲ್ ನೀವು ತಿಳ್ಕೊಂಡು ಹೋಗ್ತೇವೆ. ಈಗ as brave as a lion ಅಂತ ವರ್ಡ್ ಇದೆ. ಈ ಲಾಯನ್ ಬೇರೆ, ಅವನು ಒಬ್ಬ ಹಿ ಅಂತ ತಗೊಂಡ್ರೆ he is as brave as lion ಅಂತಂದರೆ ಮನುಷ್ಯ ಬೇರೆ, ಹಾಗೆ ಪ್ರಾಣಿ ಲಾಯನ್ ಬೇರೆ. ಇವು ಎರಡರ ಮಧ್ಯೆ ಇರುವಂಥ ಒಂದು ಕ್ವಾಲಿಟಿ ಯಾವುದಂದರೆ ಬ್ರೇವ್, ಶೂರತನ. ಸೊ ಇದಕ್ಕಾಗಿ ನಾವು ಏನು ಬಳಸ್ತೀವಿ ಅಂದರೆ ಈ ಕರೇಜ್ ಅನ್ನೋ ವರ್ಡಲ್ಲಿ, ಅಂದರೆ ಲಾಯನ್ ಅಂದರೆ ಇದರ್ಥ ಶೂರತನ, ಕರೇಜ್ ಅನ್ನೋ ಒಂದು ಪಿಯರ್ಲೆಸ್ನೆಸ್, ಹೆದರಿಕೆ ಇಲ್ಲದೆ ಇರೋದು. ಸೊ ಅದಕ್ಕಾಗಿ ನಾವು ಇಲ್ಲಿ ಎರಡು ವಿವಿಧ ಅಬ್ಜೆಕ್ಟನ್ನು ಕಂಪ್ಯಾರಿಸನ್ ಮಾಡ್ತೇವೆ. ಇಲ್ಲಿ ಕೀಟ್ಸ್ ಹೇಳ್ತಾನೆ ಬ್ರೈಟ್ ಆ್ಯಸ್ ಅ ಸ್ಟಾರ್ ಅಂತ ವರ್ಡ್ ಯೂಸ್ ಮಾಡ್ತಾನೆ. Keats bright as a star, ಇಲ್ಲಿ ಕಂಪೇರನ್ನು ಮಾಡ್ತಾರೆ. ಯಾವುದಂದರೆ ಬ್ಯೂಟಿಗೆ ಸ್ಟಾರಿಗೆ ಕಂಪೇರ್ ಮಾಡ್ತಾನೆ. ಹಾಗೆ ಇಲ್ಲೊಂದು ಸರಳವಾದದ್ದು, life is like a box of chocolates. ಜೀವನ ಅನ್ನೋದು ಒಂದು ಯಾವುದಂದರೆ ಈ ಬಾಕ್ಸಲ್ಲಿರುವಂಥ ಚಾಕ್ಲೇಟ್ಸ್ಗಳು ಇದ್ದಂಗೆ. ಈ ಲೈಫ್ ಜೀವನ ಅನ್ನೋ ವರ್ಡ್ ಬೇರೆ, ಚಾಕ್ಲೇಟ್ಸ್ ಅನ್ನೋದು ಬೇರೆ. ಇದನ್ನು ಲೈಕ್ ಅನ್ನೋ ವರ್ಡನ್ನು ಬಳಸ್ಕೊಂಡು ಎರಡನ್ನ ಕನೆಕ್ಟ್ ಮಾಡ್ತೀವಿ. ಇದರ ಅರ್ಥ ಏನಂದರೆ ಲೈಫ್ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಅಂತಂದಂಗೆ, ಹಾಗೆ ಇದು ಏನಂದರೆ ಚಾಕ್ಲೇಟ್ ಇರುವಂಥ ಚಾಕ್ಲೇಟುಗಳು ಅನ್ಎಕ್ಸ್ಪೆಕ್ಟೆಡ್ ಅಂತ, ಅನ್ನೋನ್ ಅಂದಂಗೆ. ಸೊ ಇದಕ್ಕಾಗಿ ನಾವು ಸಿಮ್ಲಿಗಳನ್ನು ಬಳಸ್ತೇವೆ. The night was a black as a coal ಅಂತಂದ, ಈ ನೈಟು ಮತ್ತು ಕೋಲ್ ಅಂದರೆ ಕಲ್ಲಿದ್ದಲು ಎರಡನ್ನು ಈ ಆ್ಯಸ್ ಅನ್ನೋ ವರ್ಡಿಂದ ಕಂಪೇರ್ ಮಾಡ್ತೇವೆ. ಆವಾಗ ಇದರ ಅರ್ಥ ಏನಂತಂದರೆ ಎಂಪಸೈಸ್ ಡಾರ್ಕ್ನೆಸ್, ಒಂದು ಗ್ಲೂಮ್, ತುಂಬ ಕತ್ತಲನ್ನು ಎಕ್ಸ್ಪ್ಲೇನ್ ಮಾಡುತ್ತೆ. ಸೊ ಇಲ್ಲಿ ನಾವು ಏನು ಮಾಡಬೇಕಂದ್ರೆ ಸಿಮಿಲಿಯಲ್ಲಿ ಲೈಕು ಮತ್ತು ಆ್ಯಸನ್ನು ಬಳಸಬೇಕಾಗುತ್ತೆ. ನೆಕ್ಸ್ಟು ಏನಂದರೆ Metaphor ಅಂತ. ಏನಿದು Metaphor ಅಂತಂದರೆ ಇದು ಇಂಪ್ಲಾಯ್ಡ್ Simile ಅಂತ ಇದಕ್ಕೆ ಕರಿತೇವೆ ನಾವು. ಇದಕ್ಕೆ ಇಂಪ್ಲಾಯ್ಡ್ Simile ಅಂತ ಕರಿತೇವೆ. ಆದರೆ ಇದು ಸಹ ಕಂಪ್ಯಾರಿಸನೇ ಮಾಡುತ್ತೆ, ಆದರೆ ಇದು ಡೈರೆಕ್ಟ್ ಕಂಪ್ಯಾರಿಸನ್ ಮಾಡುತ್ತೆ. ಇಲ್ಲಿ ಲೈಕು ಮತ್ತು ಆ್ಯಸನ್ನು ಬಳಸ್ತೆ, ಆ್ಯಸು ಅಥವಾ ಲೈಕನ್ನು ಬಳಸುವ ಅವಶ್ಯಕತೆ ಇಲ್ಲ, ಆದರೆ ಡೈರೆಕ್ಟಾಗಿ ನಾವು ಕಂಪ್ಯಾರಿಸನ್ ಮಾಡ್ತೇವೆ. ಸೊ ಇದು ಏನಂದರೆ ನಾನು ಹೇಳಿದ್ದೀನಿ ಲೈಕ್ ಮತ್ತು ಆ್ಯಸನ್ನು ಇಲ್ಲಿ ಬಳಸಬಾರ್ದು. ಇದು ಏನು ಸಜೆಸ್ಟ್ ಮಾಡುತ್ತೆ ಅಂತಂದರೆ suggest similarity instead of stating it. ಅದನ್ನು ಹೇಳೋದಕ್ಕಿಂತ ಮೊದಲು ಏನು ಅಂದರೆ ನಾವು ಕಂಪ್ಯಾರಿಸನೇ ಮಾಡಿಬಿಡೋದು, ಡೈರೆಕ್ಟಾಗಿ ಹೇಳಿಬಿಡೋದು. ಇದರಲ್ಲೂ ಸಹ ಒಂದು ಡೀಪರ್ ಮೀನಿಂಗ್ ಇರುತ್ತೆ. ಇದು ಒಂದು ಇಮೇಜರಿ ಚಿತ್ರ ಅಥವಾ ಒಂದು ಇಮೋಷನ್ಸನ್ನು ಏನಂದರೆ ಕಂಪೇರ್ ಮಾಡಲಿಕ್ಕೆ ಇದನ್ನು ಬಳಸ್ತೇವೆ. ಇಲ್ಲಿ ಎಕ್ಸಾಂಪಲ್ಸ್ ಇದೆ, ಎಕ್ಸಾಂಪಲ್ಸಲ್ಲಿ ನಾವು ನೋಡ್ತಾ ಹೋಗೋಣ. ಏನಂದರೆ ಟೈಮ್ is a thief ಅಂದರೆ, ಥೀಪ್ ಅಂತ ಒಂದು ವರ್ಡ್ ಇದು. ಅಂದರೆ ಈ ಸಮಯ ಅನ್ನೋದು ಕಳ್ಳ ಇದ್ದಂಗೆ. ಯಾಕಂದರೆ ಇಲ್ಲಿ ಟೈಮನ್ನು ಇಲ್ಲಿ ಲೈಕ್ ಮತ್ತು ಈಸನ್ನು ಬಳಸ್ತಾ ಇಲ್ಲ, ನಾವು ಡೈರೆಕ್ಟಾಗಿ ಟೈಮ್ is a thief ಅಂತ ಹೇಳ್ತಾ ಇದ್ದೀವಿ. Time is like a thief ಅಂದರೆ ಅದು simile, time is a thief ಅಂದರೆ ಅದು Metaphor. ಇಲ್ಲಿ ಟೈಮ್ is a thief ಅಂತಂದರೆ ಸಮಯ ಕಳ್ಳ ಇದ್ದಂಗೆ.
ಅದು ಅಪಾರ್ಚುನಿಟಿ ಆ್ಯಂಡ್ ಲೈಫನ್ನು ಕದಿಯುತ್ತೆ. ಅಂದರೆ ಜೀವನದಲ್ಲಿ ಏನಂದರೆ ಅಪಾರ್ಚುನಿಟಿ ಇದೆಯಲ್ಲ, ತುಂಬ ಅದನ್ನು ಕದಿಯುತ್ತೆ, ನಮಗೆ ಸಿಗಲ್ಲ ಕೆಲವೊಂದು ಅಪಾರ್ಚುನಿಟಿ. ಇದು ರಿಯಲ್ ಮೀನಿಂಗು ಥೀಪ್ ಅಂದರೆ ಕಳ್ಳ ಅಂತ ಅರ್ಥ ಅಲ್ಲ. ನಮ್ಮ ಅಪಾರ್ಚುನಿಟಿಯನ್ನು ಕಳ್ಕೊಳ್ಳೋದಕ್ಕೆ ನಾವು ಟೈಮ್ is a thief ಅನ್ನೋ ವರ್ಡ್ ಯೂಸ್ ಮಾಡ್ತೇವೆ. ಹಾಗೆ ಶೇಕ್ಸ್ಪಿಯರ್ ಏನು ಮಾಡ್ತಾನಂದರೆ ಇಲ್ಲಿ ಒಂದು ಕೋಟ್ ಮಾಡ್ತಾ ಬರ್ತಾನೆ, All the worlds as a stage ಅಂತ ಹೇಳ್ತಾನೆ. ಇಡೀ ಒಂದು ಜಗತ್ತು ಒಂದು ಸ್ಟೇಜ್ ಇದ್ದಂಗೆ, ಲೈಫ್ ಅನ್ನೋದು ಥಿಯೇಟ್ರ್ ಇದ್ದಂಗೆ ಅಂತ ಹೇಳ್ತಾನೆ. ಹಾಗೆ ಪೀಪಲ್ ಅಂದರೆ ಇಲ್ಲಿ ಆ್ಯಕ್ಟರ್ಸ್ ಇದ್ದಂಗೆ, ಸಿಟಿ ಇಲ್ಲಿ ಹೇಳ್ಕೊಂಡು ಹೋಗ್ತಾನೆ. ಇದರಲ್ಲಿ all the world is like a stage ಅಂದರೆ ಎಲ್ಲ all the world is a stage ಅಂತಂದರೆ ಡೈರೆಕ್ಟ್ ಮೆಟಾಫರನ್ನು ಯೂಸ್ ಮಾಡಿದ್ದಾನೆ. ಅಂದರೆ ಇಡೀ ಒಂದು ಜಗತ್ತು ಒಂದು ಸ್ಟೇಜ್ ಇದ್ದಂಗೆ, ಅಲ್ಲಿ ಜೀವನ ಅನ್ನೋದಿದೆಯಲ್ಲ, ಲೈಫ್ ಅನ್ನೋದು ಒಂದು ಥಿಯೇಟ್ರ್ ಇದ್ದಂಗೆ, ಜನರು ಇದ್ದಾರಲ್ಲ ಅವರೊಂದು ಆ್ಯಕ್ಟರ್ಸ್ ಇದ್ದಂಗೆ ಆ್ಯಕ್ಟ್ ಮಾಡ್ತಾ ಸಾಕ್ತಾ ಇರಬೇಕು. ಸೊ ಇದು ಈ ರೀತಿ ನಾವು ಮೆಟಾಫರನ್ನು ಬಳಸ್ತೇವೆ. ಹಾಗೆ ಇಲ್ಲಿ ಇನ್ನೊಂದಿದೆ ಏನಂತಂದರೆ the city was a jungle. ಒಂದು ಸಿಟಿ ಜೀವನ ಹೆಂಗಾಗಿದೆ, ಜಂಗಲ್ ಥರ ಆಗಿದೆ ಅಂತ ಅರ್ಥ. ಅಂದರೆ ಅರ್ಥ ಇಡೀ ಸಿಟಿಯಲ್ಲಿ ಏನೇನಿದೆ ಅಂದರೆ ಡೇಂಜರ್, ಸಿಟಿ ಡೇಂಜರ್ಗೆ ಕನ್ವರ್ಟ್ ಆಗಿದೆ, ಇಲ್ಲಿ ಕೊಲೆ ಸುಲಿಗೆ ಅದು ಇದು. ಸೊ ಅದಕ್ಕಾಗಿ ಸಿಟಿ ವಾಸ್ ಅ ಜಂಗಲ್ ಅಂತ ವರ್ಡ್ ಯೂಸ್ ಮಾಡ್ತಾನೆ. ಹಾಗೆ he is a shining star ಅಂತಾನೆ. He is a shining star ಅಂದರೆ ವೆರಿ ಎಕ್ಸಲೆಂಟ್ ಮ್ಯಾನ್ ಅಂದಂಗೆ, ವೆರಿ ಟ್ಯಾಲೆಂಟೆಡ್ ಪರ್ಸನ್ ಅಂದಂಗೆ. ಹಾಗೆ books are the mirrors of the soul ಅಂತ. ಪುಸ್ತಕಗಳು ಒಂದು ಈ ಆತ್ಮ ಅಂದರೆ ಆತ್ಮದ ಒಂದು ಪ್ರತಿಬಿಂಬ ಅಂತ. ಇಲ್ಲಿ ಬುಕ್ಸನ್ನು ನಾವು ಏನಾಗಿ ಹೇಳಲಿಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಇದು ಬುಕ್ಸು ಏನು ರಿಫ್ಲೆಕ್ಟ್ ಮಾಡುತ್ತೆ ಅಂದರೆ ಮನುಷ್ಯನ ಥಾಟ್, ವಿಚಾರನ ಮತ್ತು ಫೀಲಿಂಗ್ಸನ್ನು ಮತ್ತು ಅವನ ನೈತಿಕತೆಯನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇದೆ. ಸೊ ಅದಕ್ಕಾಗಿ books are mirrors of the soul ಅಂತ ಬಳಸ್ತೇವೆ. ಸೊ ಇಲ್ಲಿ ನಾವು ಏನು ಮಾಡಬಾರ್ದು ಅಂದರೆ, ಅನ್ಲೈಕ್ Simile ಎಲ್ಲಿ ಸಿಮಿಲಿಯಲ್ಲಿ ನಾವು ಲೈಕ್ ಮತ್ತು ಆ್ಯಸನ್ನು ಬಳಸ್ತೇವೆ, ಇಲ್ಲಿ ಅದನ್ನು ಬಳಸಬಾರದು. ಸೊ ಇದೇ ಇರುವ ವ್ಯತ್ಯಾಸ ಯಾವುದಕ್ಕೆ ಅಂದರೆ ಈ ಮೆಟಾಫರು ಮತ್ತು ಸಿಮಿಲಿಗೆ. ಇನ್ನು ನೆಕ್ಸ್ಟು ಏನಂದರೆ ಮೆಟಾನಮಿ ಅಂತ. Not metonymy. What is that mean of metonymy ಅಂದರೆ it substitute ಮಾಡುವಂಥದ್ದು. ಏನು ಸಬ್ಸ್ಟಿಟ್ಯೂಟ್ ಮಾಡುತ್ತಂದರೆ ಒಂದು ವರ್ಡು ಒಂದು ವಿಚಾರನ ಸಬ್ಸ್ಟಿಟ್ಯೂಟ್ ಮಾಡಿ ಅದಕ್ಕೆ ರಿಲೇಟೆಡ್ ಇರುವಂಥ ಒಂದು ವರ್ಡನ್ನು ಬಳಸೋದು. So substituting the word with something closely related to or associated, ಅದಕ್ಕೆ ಸಂಬಂಧಪಡುವಂಥ ಒಂದು ವರ್ಡನ್ನು ಬಳಸೋದು. ಫಾರ್ ಎಕ್ಸಾಂಪಲ್ ಅಂದರೆ ಈಗ ಚೇರ್ ಅಂತ ವರ್ಡ್ ಯೂಸ್ ಮಾಡ್ತೇನೆ ನಾನು, ಚೇರ್ ಅಂತ ವರ್ಡ್ ಯೂಸ್ ಮಾಡ್ತೇನೆ. ಈ ಚೇರ್ ಅಂತಂತಂದರೆ ಅರ್ಥ ಏನಂತಂದರೆ ಇದು ಬರೀ ಚೇರ್ ಅಷ್ಟೇ ಅಲ್ಲ, ಅದಕ್ಕೆ ಸಂಬಂಧಿಸುವಂಥ ಒಂದು ಶಬ್ದ ಬಳಸ್ತೇನೆ. ಯಾವುದು ಅಂದರೆ ಪವರ್ ಅಂತ.
ಪವರ್ ಅಂತ ಬಳಸ್ತೇನೆ. ಸೊ ಇಲ್ಲಿ ಪವರ್ ಅನ್ನೋ ವರ್ಡ್ ಏನಂತಂದರೆ ಚೇರಿಗೆ ಎಷ್ಟು ಪವರ್ ಇದೆ ಅನ್ನೋದನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಇದಕ್ಕೆ ಸಂಬಂಧಿಸುವಂಥ ಅಸೋಸಿಯೇಟೆಡ್ ವರ್ಡನ್ನು ಬಳಸಿದರೆ ಇದಕ್ಕೆ ನಾವು Metonymy ಅಂತ ಕರಿತೇವೆ. ಇಲ್ಲಿ ಏನನ್ನು ನಾವು ಕಾಣ್ತೀವಿ ಅಂದರೆ ಒಂದು ಬ್ರೀವಿಟಿ, ತುಂಬ ಎಕ್ಸಾಂಪಲ್ ಅಂದರೆ ಒಂದು ಸ್ಮಾಲ್ ಅಂದರೆ ಅದರದ್ದು ಒಂದು ಸಂಕ್ಷಿಪ್ತತೆಯನ್ನು ಕಾಣ್ತೇವೆ. ಈಗ ಪವರ್ ಹಿಂಗೆ ಹಾಗೆ ಎಲ್ಲದನ್ನು ಹೇಳೋದಕ್ಕಾಗಿ ಹೇಳೋದು ಬಿಟ್ಟು ಅವರು ಚೇರಿಗಾಗಿ ಜಗಳ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಅರ್ಥ ಆ ಪೊಲಿಟಿಕಲ್ ಇಡೀ ಒಂದು ಸಿನಾರಿಯೋ ನಮ್ಮ ಕಣ್ಮುಂದೆ ಬರುತ್ತೆ. ಅಂದರೆ ಚೇರ್ ಅಂದರೆ ಒಂದು ಪವರ್ ಅಂತ ಒಂದು ವರ್ಡು ನಮಗೆ ಗೊತ್ತಾಗುತ್ತೆ. ಹಾಗೆ ಕಾಮನ್ ಇನ್ನು ಲಿಟ್ರೇಚರಲ್ಲಿ ಬಳಸ್ತೇವೆ, ಜರ್ನಲಿಸಮ್ ಅಂದರೆ ಈ ಪತ್ರಿಕೆ ಉದ್ಯಮದಲ್ಲೆಲ್ಲ ಬಳಸ್ತೇವೆ, ಪೊಲಿಟಿಕ್ಸಲ್ಲಿ ಈ ವರ್ಡ್ಗಳನ್ನೆಲ್ಲ ಮೆಟಾನಿಮಿಗಳನ್ನು ಬಳಸ್ತಾ ಹೋಗ್ತೇವೆ. ಇದು ಏನಂತಂದರೆ ಸಿಮಿಲ್ಯಾರಿಟಿನ ಹೇಗೆ ಹೇಳುತ್ತಂದರೆ ಆ ಒಂದು ಇನ್ನೊಂದು ಅದಕ್ಕೆ ಇನ್ನೊಂದು ಸಬ್ಸ್ಟಿಟ್ಯೂಟ್ ವರ್ಡ್ಗಳನ್ನು ಬಳಸುವುದರ ಮೂಲಕ ಒಂದು ಸಿಮಿಲ್ಯಾರಿಟಿನ ನಾವು ಈಸಿಯಾಗಿ ಹೇಳ್ಬೋದು. ಇಲ್ಲಿ ಎಕ್ಸಾಂಪಲ್ಸ್ ಹೇಗಿದೆ ಅಂದರೆ ಅದೇ ನಾನು ಹೀಗೆ ಹೇಳಿದಂಥ ಕೆಲವೊಂದು ಎಕ್ಸಾಂಪಲ್ಗಳೇ ಇಲ್ಲಿ ಬರ್ತವೆ. The crown will decide ಏನನ್ನೋದು, ಈ ಕ್ರೌನ್ ಅಂದರೆ ಕಿರೀಟ ಡಿಸೈಡ್ ಮಾಡುತ್ತೆ ಅಂತ. ಕಿರೀಟ ಅಂದರೆ ಏನರ್ಥ ಇಲ್ಲಿ? ಕಿಂಗ್ ಅಥವಾ ಕ್ವೀನ್ ಇದ್ದಂಗೆ. ಸೊ ಇಲ್ಲಿ ರಾಯಲ್ ಅಥಾರಿಟಿ ಅದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಇಲ್ಲಿ ಕ್ರೌನ್ ಅನ್ನೋ ವರ್ಡನ್ನು ಬಳಸ್ತೇವೆ. ಹಾಗೆ the White House of America ಇದೆಯಲ್ಲ, ಅಲ್ಲಿ the White House issued the statement, ಒಂದು ಸ್ಟೇಟ್ಮೆಂಟನ್ನು ವೈಟ್ ಹೌಸ್ ಇಶ್ಯೂ ಮಾಡಿದೆ ಅಂದರೆ ಅರ್ಥ ವೈಟ್ ಹೌಸ್ ಅಂದರೆ ಯಾರು? The president of America ಅಂದಂಗೆ. ಸೊ ಅದಕ್ಕೆ ನಾವು ಅಂದರೆ ಶಾರ್ಟ್ ಹ್ಯಾಂಡ್ ಆಗಿ ಅದಕ್ಕೆ ಆಫೀಸ್ ಅಂತ ಕರಿತೀವಿ. ಅಂದರೆ ಪ್ರೆಸಿಡೆಂಟ್ ಆಫ್ ಅಮೇರಿಕಾನೇ ಅದನ್ನು ಇಶ್ಯೂ ಮಾಡಿದ ಅಂದಂಗೆ. ಆ ಪ್ರೆಸಿಡೆಂಟ್ ಆಫ್ ಅಮೇರಿಕಾ ಅಂತ ಹೇಳೋ ಬದಲು ನಾವೇನು ಮಾಡ್ತಾ ಇದ್ದೀವಿ ಇಲ್ಲಿ the white house ಅಂತ ಹೇಳ್ತಾ ಇದ್ದೀವಿ. The pen is mightier than sword ಅಂತ. ಪೆನ್ನು ಈ ಖಡ್ಗಕ್ಕಿಂತಲೂ ತುಂಬ ಬಲಶಾಲಿಯಾಗಿರೋದು. ಇಲ್ಲಿ ಪೆನ್ ಅಂದರೆ ಏನು? ರೈಟಿಂಗ್, ನಮ್ಮ ವಿಚಾರಗಳು, ನಮ್ಮ ಅನಿಸಿಕೆಗಳು, ನಮ್ಮ ಅಲ್ಲಿರ್ತಕ್ಕಂಥ ಹುದುಗಿದಂಥ ತುಂಬ ಟ್ಯಾಲೆಂಟ್ ಅಂದಂಗೆ. ಹಾಗೆ ಸ್ವರ್ಡ್ ಅಂತ, ಇಲ್ಲಿ ಸ್ವರ್ಡ್ ಅಂದರೆ ಏನು? ವಾರ್ ಅಂದಂಗೆ, ಫೋರ್ಸ್ ಅಂದಂಗೆ. ಸೊ ಈ ರೀತಿಯಾಗಿ ನಾವು ಪೆನ್ನನ್ನು ಮತ್ತು ಸ್ವರ್ಡನ್ನು ಹೇಳೋದಕ್ಕಾಗಿ ಈ ರೀತಿ ಅರ್ಥನ ಬಳಸ್ತೇವೆ. ಈಗ Hollywood produces many films, Hollywood ತುಂಬ ಮೂವಿಗಳನ್ನು ಪ್ರೊಡ್ಯೂಸ್ ಮಾಡ್ತಾ ಇದೆ ಅಂತಂದ್ರೆ ಅರ್ಥ ಹಾಲಿವುಡ್ ಅಂದರೆ ಏನು? ಇದು ಒಂದು ಫಿಲ್ಮ್ ಇಂಡಸ್ಟ್ರಿ ಅಂದಂಗೆ, ಅದನ್ನು ಅರ್ಥ ಮಾಡ್ಕೋಬೇಕು. The bottle took his a life, bottle ಅವನ ಜೀವನನೇ ತಗೊಳ್ತು ಅಂತಂದ್ರೆ ಅರ್ಥ ಬಾಟಲ್ ಅಂದರೆ ಏನು? ಆಲ್ಕೋಹಾಲ್, ಸರಾಯಿ ಅಂದಂಗೆ. ಸೊ ಇದಕ್ಕಾಗಿ ನಾವು ಸಬ್ಸ್ಟಿಟ್ಯೂಟ್ ವರ್ಡ್ಗಳನ್ನು ಬಳಸ್ತೇವೆ. ಸೊ ಇದನ್ನು ಎಲ್ಲೆಲ್ಲಿ ಬಳಸ್ತೇವೆ ನಾನು ಆಲ್ರೆಡಿ ಹೇಳಿದ್ದೀನಿ, ಪೊಲಿಟಿಕ್ಸಲ್ಲಿ, ಲಿಟ್ರರಿ ಮೀನಿಂಗ್ ಆಗಿ, ಸಿಂಬಾಲಿಕ್ ರೆಫರೆನ್ಸ್ ಆಗಿ ನಾವು ಇದನ್ನು ಬಳಸ್ತೇವೆ. ಸೊ ಇಷ್ಟು ಇವತ್ತಿನ literary terms. ಹಾಗೆ ನಾನು ಈ ಒಂದೊಂದಾಗಿ ಲಿಟ್ರರಿ ಟರ್ಮ್ಸನ್ನು ನಾನು ಮುಂದೆ ಇನ್ನೂ ಒಂದು ವಿಡಿಯೋದಲ್ಲಿ, ಇನ್ನೂ ಮತ್ತು ಹಲವಾರು ವಿಡಿಯೋಗಳಲ್ಲಿ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಈ ರೀತಿ literary terms ಇಲ್ಲಿ ಹಿಸ್ಟ್ರಿ ಆಫ್ ಇಂಗ್ಲೀಷ್ ಲಿಟ್ರೇಚರ್ ಸ್ಟೂಡೆಂಟ್ಗಳಿಗಾಗಲಿ ಮತ್ತು KSET NET preparation ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗಾಗಲಿ ತುಂಬ ಉಪಯುಕ್ತವಾಗಿರುತ್ತೆ. ಸೊ ನನ್ನ ವಿಡಿಯೋಗಳನ್ನು ಫಾಲೋ ಮಾಡ್ತಾ ಬನ್ನಿ. ಸೊ ಇಲ್ಲಿ ನಾನು ತುಂಬ ವಿಷಯಗಳನ್ನು, ಲಿಟ್ರೇಚರ್ಗೆ ಸಂಬಂಧಪಟ್ಟಂಥ ವಿಷಯ ಎಲ್ಲ ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಅದನ್ನು ಹೇಳ್ತಾ ಹೋಗ್ತೇನೆ ಮತ್ತು ತುಂಬ ಈಸಿಯಾಗಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೇನೆ. So friend, thank you.